ಏ ಪದ್ದು, ನೀನು ಇಲ್ಲಿಗೆ ಬಂದಿದ್ಯಾ? ನನ್ನ ಮನೆ ಹತ್ರ ಎಲ್ಲ ಹುಡುಕಾಡ್ಬಿಟ್ಟಿದ್ದೀನಿ ನಿನ್ನ. ಎಲ್ಲೋದ್ಲು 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 ಅಂತ ಹೇಳ್ಬಿಟ್ಟು ಮನೆನಾಗ ಒಬ್ಳೇ ಇತ್ಯಾ ಕರ್ಕೊಂಡೋಗನಿ ಅಂತ ಹೇಳ್ಬಿಟ್ಟು ಬಂದರೆ ಇದೇನಿದು, ಎಲ್ಲರನ್ನೂ ಗುಡ್ಡಾಕೊಂಡು ಇಲ್ಲಿದ್ಯಾ? ಓ, ಎಲ್ರ ಜೊತೆ ಇದ್ರೆ ನಾನು ಬರೋಕ್ಕಿಲ್ಲ ಅಂತ ಅನ್ಕೊಬಿಟ್ಟ ಏನು? ನಾನು ಬಂದೇ ಬರ್ತೀನಿ ಅಂತ ಹೇಳಿಲ್ವಾ? ನಾನು ಬಂದೀವ್ನಿ ನಿನ್ನ ಕರ್ಕೊಂಡು ಹೋಗೋಕೆ. ನೋಡು, ಯಾರು ಏನು ಹೇಳಿದ್ರು ನೀನು ಬಿಡಕ್ಕಿಲ್ಲ. ಕರ್ಕೊಂಡು ಒಯ್ತಾ ಇರೋದೇ ನಿನಗೆ ನಿನ್ನ. ನೋಡು, ಬಾ ನನ್ನ ಜೊತೆಯಾಗೆ. ಮಾತು ಕೊಟ್ಟಿದ್ದೆ ನೀನು. ಹಾಂ, ಎಲ್ಲರನ್ನೂ ಮನೆಗೆ ಹೋಗ್ಬಿಟ್ಟು ಎಲ್ಲರನ್ನೂ ನೋಡ್ಕೊಂಬಿಟ್ಟು ಬರ್ತೀನಿ, ಮೂರು ದಿನ ಟೈಮ್ ಕೊಡು ಅಂತ ಹೇಳ್ಬಿಟ್ಟು. ಆ ಮೂರು ದಿನ ಟೈಮ್ ಎಲ್ಲ ಮುಗ್ದೋಗೈತೆ. ಇನ್ನೇನಿದ್ರು ನೀನನ್ನು ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ ಅಷ್ಟೇ ನಿನಿಯ. ಹ್ಞೂ ನೋಡು, ಸುಮ್ಕೆ ನಿನಗೆ ಶಾನೆ ಮಾತಾಡ್ತಿದ್ದಂಗೆ ನನ್ನ ಜೊತೆ ಬಂದ್ಬಿಡು. ಹ್ಞೂ, ಸುಮ್ಕೆ ನನಗೆ ಕೊಟ್ಟ ಮಾತಿಗೆಲ್ಲ ತಪ್ಪಕ್ಕೆ ಹೋಗ್ಬೇಡ, ನನ್ಗದೆಲ್ಲ ಇಷ್ಟ ಆಗಕ್ಕಿಲ್ಲ.
ಏಯ್ ಏಯ್, ಬೀಳದೇವ ಬೋಳದೇವ, ಏನು ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ಏನ್ ಅನ್ಕೊಂಡಿದ್ಯಾ? ಪದ್ದುನ ಸುಲಭವಾಗಿ ಕರ್ಕೊಂಡೋಗ್ ಬಂದು ಅಂತ ಅನ್ಕೊಂಡಿದ್ಯಾ? ಸಾಧ್ಯನೇ ಇಲ್ಲ. ಈ ಜಯಮ್ಮನ್ನ ದಾಟಿ ನೀನ್ ಬರ್ಬೇಕಾಯ್ತದೆ. ಏನ್ ಅನ್ಕೊಂಡ್ಬಿಟ್ಟಿದೀಗ ನೀನು? ನೀನ್ ಕರೆದಿದ ತಕ್ಷಣ ಬರಕ್ ನಾನೇ ನಿನ್ ಎಂಡ್ರಲ್ಲ, ನನ್ ಖಂಡ ಕರೆದ್ರೆ ಹೋಗಕ್ಕಿಲ್ಲ ನಾವು. ಏನ್ ಅನ್ಕೊಂಡ್ಬಿಟ್ಟಿದೀಗ? ಚುಪ್ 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 ಬಂತ್ರ ಹಾಕ್ಬಿಡ್ತೀನಿ ಅಷ್ಟೇ ನಿನ್ಯ. ಏನು ಮುಟ್ಬಾ ಮುಟ್ಬಾರ್ಲ, ನಾನು ನೋಡಬಿಡ್ತೇನೆ. ತಾಯ್ತಾ ತಾಯ್ತಾ ಕಟ್ಕೊಂಡಿವ್ರಿ ನಾನು ಮುಟ್ಟಕ್ಕಿದ್ರೆ ನೀ ಕೆಪಾಸಿಟಿ ಇದ್ರೆ ಮುಟ್ಬಾರ್ಲ ಬರ್ಲ ಬಿಟ್ಟು ಬಡ್ಡಿ. ಅಯ್ಯಯ್ಯೋ ಲೇ ಚೈ, ದೆವ್ವ ಕಣ್ಲೆ, ಪಕ್ಕದ ಮನೆ ಪಂಚಕ್ಕ ಅಲ್ಲ ಕಿತ್ತಾಡಕ್ಕೆ. ಅಲ್ಲೋಡು ಹೆಂಗೋ ಕಿತ್ತಾಡ್ತಾವಳೆ ಅಂತ. ಅಯ್ಯೋ ನಮ್ದಕ್ಕೆ ಭಯದಕ್ಕೆ ಆಯ್ತೈತೆ. ನಾವು ಅಲ್ಲ, ನಮ್ದಕ್ಕೆ ಕಾಪಾಡು. ಏಯ್ ಏನ್ ಅನ್ಕೊಂಡ್ಬಿಟ್ಟಿದೀಗ ನೀನು? ದಿನ್ ಮಾತಿಗೆಲ್ಲ ಈ ಪದ್ದಿ ಎದ್ರಕತ್ತಾಳೆ ಅಂತ ಅನ್ಕೊಂಡ್ಬಿಟ್ಟಿದೀಗ ಇಲ್ಲ ನೀನು? ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ಏನ್ ಮಾಡ್ತೀಯ ನೀನು? ನಿನ್ ಕೈಲೇನು ಮಾಡಕ್ಕಾಗಿಲ್ಲ. ಪದ್ದು ಅಂದ್ರೆ ಬ್ರಾಂಡು, ಬ್ರಾಂಡ್ ಅಂದ್ರೆ ಪದ್ದು. ನಿನ್ನ ನನ್ನ ಕೂದ್ಲು ಕಿತ್ಕೊಳಕ್ಕಾಗಿಲ್ಲ ನಿನ್ ಕೈಲಿ. ನಂದಾಗ ಹೋಗ್ಬಿಟ್ಟು ನಾನು ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀಯ. ಏಯ್ ಹೋಗಲೇ, ಹೋಗ ನೋಡಕ ಹೋಗ್ಲ. ನಿನ್ನ ಹತ್ರ ನಾನು ಬೇಜಾನ್ ಜನ ನೋಡ್ಬಿಟ್ಟಿದ್ದೀನಿ. ನಿನ್ ಬತ್ತಿ ಅಂತ ಗೊತ್ತಿದ್ದು ಕಣ್ಲ. ಅದಕ್ಕೆ ನನಗೆ ಒಂದಲ್ಲ ನಾಲ್ಕು ತಾಯ್ತ ಕಟ್ಟಿಸ್ಕೊಬಿಟ್ಟು ಬಂದಿದ್ದೀನಿ. ಫೇಮಸ್ ಫೇಮಸ್ ದೇವಸ್ಥಾನದಾಗೆಲ್ಲ. ಏನ್ಲ ಮಾಡ್ತೀಗ ನೀನು? ಬರ್ಲಾ, ಇಪ್ಪತ್ತು ದಿನ ಟಚ್ ಮಾಡಿ ಬರ್ಲಾ, ನೋಡ ಬಿಡಣ. ನನ್ನ ಫ್ರೆಂಡ್ಸ್ ನೋಡು ಹೆಂಗವ್ರೆ. ನಿನ್ನ ನನ್ನ ಮುಟ್ಬೇಕು ಅಂತ ಹೇಳಿದ್ರೆ ನನ್ನ ಫ್ರೆಂಡ್ಸ್ನೆಲ್ಲ ಮುಟ್ಬಿಟ್ಟು ಆಮೇಲೆ ನನ್ ತಾಕ್ ಬರ್ಬೇಕು ಕಡ್ಲ, ಸರಿಡಾ? ಅವ್ರನ್ನ ಮುಟ್ಬಿಟ್ಟು ನನ್ ತಾಕ್ ಬಾ. ಯವ್ವ ಬಾರಿ ಇವಳೆ ನಮ್ಮ ಮೇಲೆ ಹಾಕ್ಬಿಡ್ತಾವಳಲ್ಲೇ. ಅಯ್ಯೋ ಅಲ್ಲ, ನಮ್ದಕ್ಕೆ ಮುಟ್ಟೋದಕ್ಕೆ ದೆವ್ವದಕ್ಕೆ ಹೇಳ್ತಾ ಇತ್ತಲ್ಲ ಪದ್ದಕ್ಕೆ ಅಕ್ಕ.
ನಮ್ದಕ್ಕೆ ಮೀಟ್ರದಕ್ಕೆ ಆಪ್ ಆಗ್ತೈತೆ. ಲೇ ಮನಿಯಾಳಿ, ಅಯ್ಯೋ ದೇವ್ರೆ, ಈ ಮನಿಯಾಳಿ ಪದ್ದಿ ಜಯಮ್ಮಂಗ್ ದೇವ್ರಣೆ ತಲೆನಾಗ ಬುದ್ಧಿ ಇಲ್ಲ ಕಡ್ಲೆ ಬಾನು. ಆಗ್ಲೇ ಏಳ್ ದಿನ ಎಸ್ಕೇಪ್ ಆಗೋಣ ಅಂತ, ಈಗ ಮೊದ್ಲು ಎಸ್ಕೇಪ್ ಆಗ್ಬೇಕು. ಆರೊಂದಕ್ಕೆ ಅಕ್ಕ ನಮ್ದಕ್ಕೆ ಬರೋದಕ್ಕೆ ಬಂದೈತೆ, ನಮ್ದಕ್ಕೆ ಪದ್ದದಕ್ಕೆ ಅವಾಜದಕ್ಕೆ ನೋಡ್ಕೊಂಡಕ್ಕೆ ಹೋಗೋಣ. ಏ ಸಾರಾಜದಕ್ಕೆ ಅಕ್ಕ, ನಿಮ್ದಕ್ಕೆ ನಾಲ್ಕು ಪಾದದಕ್ಕೆ ಬುಡಿ, ನಿಮ್ಮ ಪಾದದಕ್ಕೆ ದೆವ್ವದಕ್ಕೆ ತಲೆ ಕೆಟ್ಟು ನಿಮ್ಮ ಪಾದ ಕೇಳಿ ದೆವ್ವದಕ್ಕೆ ಓಡ್ದಕ್ಕೆ ಹೋಯ್ತದೆ. ಇದೇನ್ಲ ಬಾನು ಹಿಂಗೆ ಹೇಳ್ತಿದೀಗ? ನನ್ನ ಹಾಡು ಅಷ್ಟೊಂದು ಕೆಡ್ದಾಗಿರ್ತದ ದೆವ್ವ ಓಡೋಗ ಅಷ್ಟು? ನಮ್ದಕ್ಕೆ ನಿಂಬೆ ಹಣ್ಣದಕ್ಕೆ ಕರ್ಬೇವ್ ಸೊಪ್ಪದಕ್ಕೆ ಕೊಡ್ತೀನಿ ಅಂತ ಹೇಳಿದ್ರೆ ನಮ್ದಕ್ಕೆ ನಿಜದಕ್ಕೆ ಹೇಳ್ತದೆ. ನಾಳೆಯಿಂದ ಫ್ರೀಯಾಗಿ ಬಂದ್ ಕಿತ್ಕೊಂಡೋಗಿವಂತೆ, ಏಳೇ ನಿಜನಾ? ನಮ್ದಕ್ಕೆ ಕಿವಿದಕ್ಕೆ ರಕ್ತದಕ್ಕೆ ಬಂದ್ಬಿಡ್ತು, ನಿಮ್ದಕ್ಕೆ ಆಡ್ದಕ್ಕೆ ಕೇಳಿ ನಮ್ದಕ್ಕೆ ಕಿವಿದಕ್ಕೆ ರಕ್ತದಕ್ಕೆ ಬಂದೈತೆ ಅಂದ್ರೆ ಆ ದೆವ್ವದಕ್ಕೆ ಏಂತದಕ್ಕೆ ಬರ್ತದೆ? ನಿಮ್ದಕ್ಕೆ ಒಂದ್ ಎರಡ್ ಲೈನ್ದಕ್ಕೆ ಬುಡಿ. ಯವ್ವ, ಇಷ್ಟು ಕೆಟ್ಟದಾಗಿರ್ತದೆ ಅಂತ ಈಗಲೇನೇ ಗೊತ್ತಾಗಿತ್ತು. ಈ ಪೊತ್ತಿ ನೋಡ್ರೆ ಫೈಟಿಂಗ್ ಬಿದ್ದವಳೆ, ನನಗೆ ತಲೆನಾಗ ಆಡೇನೇ ಗೊತ್ತಿಲ್ವಲ್ಲ. ನಮ್ದಕ್ಕೆ ಫ್ರೆಂಡ್ಸ್ದಕ್ಕೆ ಹೋರಾಟದಕ್ಕೆ ಮಾಡ್ಬೇಕು, ನಮ್ದಕ್ಕೆ ಫ್ರೆಂಡ್ಸ್ದಕ್ಕೆ ಉಳಿಸ್ಕೊಂಡ್ಬೇಕು, ನಮ್ದಕ್ಕೆ ಫ್ರೆಂಡ್ಸ್ದಕ್ಕೆ ಗಟ್ಟಿದಕ್ಕೆ ಐತೆ ಗೆಳೆತನದಕ್ಕೆ. ನಿಮ್ದಕ್ಕೆ ಬನ್ನಿ. ಬಾನುನೇ ಇಷ್ಟೊಂದು ಧೈರ್ಯ ಮಾಡಿರ್ಬೇಕಾದ್ರೆ ನಾವ್ ಯಾಕ್ಲೆ ಮಾಡ್ಬಾರ್ದು ಪುಕ್ಲಿ ಬಾನು? ಹಾ ನೋಡ್ಲೆ ಯಾಪಟಿ ಧೈರ್ಯ ಮಾಡೋಳೆ. ಏ ಒಂದೂವರೆ ಕಣ್ಣು, ಫ್ರೆಂಡ್ಶಿಪ್ ಗಟ್ಟಿಯಾಗಿರ್ಬೇಕು ಅಂತ ಹೇಳಿದ್ರೆ ನಾವು ಪದ್ದಿ ಸಪೋರ್ಟ್ ಹೋಗ್ಲೇಬೇಕು. ಜಯಮ್ಮ ನೋಡು, ಹ್ಮ್ ದೆವ್ವಕ್ ಮುಖ ಮುಖ ನಿಂತ್ಬಿಟ್ಟವಳೆ. ನಾವೇನಾರ ನಿಂತ್ಕೊಳ್ಳಿಲ್ಲ ಅಂದ್ರೆ ದೇವ್ರಣೆ ಫ್ರೆಂಡ್ಶಿಪ್ಗೆ ಏನೇ ಬೆಲೆ ಕೊಟ್ಟಂಗ ಐತೇನೆ. ಬಾರ್ಲೆ ಬಾರ್ಲೆ. ಹೌದಲ್ವಾ, ಯಾಕೆ ಸುಮ್ಕೆ?
ಏನ್ ಪದ್ದು, ಕೊಟ್ಟ ಮಾತು ಕೊಟ್ಬಿಟ್ಟು ಇವಾಗ ಹೆಂಗೆಂಗೋ ಆಡ್ತಾ ಇದೀಯಾ? ಹಾ, ಈ ಗ್ಯಾಂಗ್ನೆಲ್ಲ ಕರ್ಕೊಂಬಿಟ್ಟು ಬಂದ್ಬಿಟ್ಟು ನನಗೆ ಎದುರಿಸ್ತಿದ್ಯಾ? ಕೊಟ್ಟ ಮಾತಿಗೆ ತಪ್ತಾ ಇದೆಯಾ? ಯಾವತ್ತೂ ಕೊಟ್ಟ ಮಾತಿಗೆ ತಪ್ಪಾರ್ದು.
ಏನ ಕೊಟ್ಟ ಮಾತು ತಪ್ಪಾರದು ಅಂತ ಹೇಳಿದ್ರೆ ನಾನೇ ಸತ್ಯ ಹರಿಶ್ಚಂದ್ರನ? ಏ ಹೋಗಲೇ, ನನ್ನ ಗಂಡಗ್ ದಿನ ಕೈವ ಸುಳ್ಳು ಹೇಳಿಲ್ಲ ಅಂದ್ರೆ ನನ್ನ ನಿದ್ದೆನೇ ಬರಕಿಲ್ಲ ಅಂತದ್ರಾಗೆ ಇವ್ರ ಜಿನ ಬಡಿಯ ಇವ್ರ ಸುಳ್ಳು ಹೇಳ್ಬಾರ್ದಂತೆ. ಏಯ್, ಈ ಬೆಳಗ್ಗೆ ಬಾಕರಾಡ್ಕೊಂತಿದ ನಿನಗ್ ಸುಳ್ಳು ಹೇಳ್ಬಾರ್ದ? ಯಾಕೆ ಹೇಳ್ಬಾರ್ದು? ನೀನೇ ಸತ್ತು ರೆಗದ್ ಬಿದ್ದ ದೆವ್ವ ಆಗಿದೀಗ, ನಿಗ್ ನಾನು ಸುಳ್ಳು ಹೇಳಿಲ್ಲ ಅಂದ್ರೆ ಹೆಂಗೆ? ಏನ್ ಮಾಡ್ತೀಗ? ಏ ತಕೊಂಡೋಗ್ತೀಯ? ಏ ತಕೊಂಡೋಗಲ್ಲ ನೋಡಬಿಡ್ತೀನಿ.
ಹೇ ಪದ್ದು, ಜಾಸ್ತಿ ಮಾತಾಡ್ತಾ ಇದೀಯ ನೀನು.
ಏ ದೆವ್ವ, ನಾವ್ ಮಾತಾಡೋದೇ ಹಿಂಗೆ, ಕೇಳಿಸ್ಕೊಳಗಿದ್ರೆ ಕೇಳಿಸ್ಕೊ, ಇಲ್ಲ ಎಸ್ಕೇಪ್ ಆಗು. ಓ ಗಾಳಿ ಆಂಜನೇಯ ಸ್ವಾಮಿ ನಮಃ. ಚುಪ್ ಚುಪ್ ಚುಪ್.
ನೀನು ನಾವು ಅದ್ ಬಿಟ್ಟಿದ್ದೆ ತಪ್ಪು. ಈಗ ನೀನು ಎಳ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಕೇಳು, ಎಳ್ಕೊಂಡು ಹೋಗೇ ಹೋಗ್ತೀನಿ.
ನಾನು ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಾಗ ತಾಯಿ ಕಟ್ಟಿಸ್ಕೊಂಡ್ಬಿಟ್ಟು ಬಂದಿದ್ದೀನಿ, ಮುಟ್ಟ ನೋಡೇ ಬಿಡ್ತೀನಿ. ಇಪ್ಪತ್ತೊಂದು ಕರ್ಕೊಂಡೋಗೋ ಧೈರ್ಯ ಯಾವ ಬಡ್ಡಿ ನನ್ನ ಮಗಂಗೂ ಇಲ್ಲ. ಆ ನಮ್ ಜಯಮ್ಮ ಜೊತೆ ಇರ್ಬೇಕಾದ್ರೆ ನಮಗ್ ಫುಲ್ ಸ್ಟ್ರೆಂತ್ ಬರ್ತದೆ. ಜಯಮ್ಮ ಬುಡ ಒಂದ್ ಡೈಲಾಗ. ಏ ಏನ್ ಅನ್ಕೊಬಿಟ್ಟಿದೀಗ ನೀನು?
ದಂಡನ ದಾಟ್ ಹೋಗ್ಬೇಕಾಯ್ತದೆ ನಾವು ನಜ್ಜಿನ ಬಡಿಯ. ನಿನ್ನಂತ ದೆವ್ವಗಳು ನನ್ನ ಗಂಡನಂತ ರಾಕ್ಷಸ ದೆವ್ವ ಮೂಳೆ ದೆವ್ವ ಅಂತ ನನ್ನ ಮಗನ ಜೊತೆ ನಿನಗೆ ಸಂಸಾರ ಮಾಡ್ಕೊಂಡು ಬಿದ್ದೀವ್ನಿ. ನೀನ್ ಯಾವ ಸೀಮೆ ದೆವ್ವನಲೇ, ನೀನ್ ಯಾವ ಸೀಮೆ ಲೆಕ್ಕ? ಬಾ, ಜುಟ್ಟು ಹಿಡ್ಕೊಂಡು ಬಡ್ದಾಕ್ಬಿಡೋಣ ಅಂದ್ರೆ ನಿನಗ್ ಜುಟ್ಟೇ ಇಲ್ಲ. ಕೈಗೆ ಸಿಕ್ಕ ರುಬ್ಬಾಕನ ಅಂದ್ರೆ ನಿನ್ ಕೈ ಕಾಲೇ ಇಲ್ಲ. ಮುಟ್ ಬಾ, ಆಂಜನೇಯ ಸ್ವಾಮಿಗಿನ್ನ ದೊಡ್ಡನೆಲ್ಲ ನೀನು ಮುಟ್ ಬಾರ್ಲ ನೀನು. ದೊಡ್ಡದ ದೊಡ್ಡದ ನಮ್ಮ ಕೆಪಾಸಿಟಿಯ ನೋಡ್ದ ಲೇ ಸರಜಿ, ಒಂದು ಪದ ಬುಡೆ. ಅಯ್ಯೋ ಅಯ್ಯೋ ಅಯ್ಯೋ, ಬುದ್ಧಿಗೆ ನನ್ನ ಪದ ಇಷ್ಟ ಆಗ್ಬಿಟ್ಟೈತೆ ಅಂತ ಅನಿಸ್ತದೆ. ಯಾವ್ದಾಡ್ಲಿ? ಹಾ, ದೇವತಿ ಯಾವ್ದನ ಆಡ್ಬೇಕಲ್ಲ. ಹ್ಮ್, ಇರಿರು. ಅಂಗಾಳಿಯಲ್ಲಿ ನಾ ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೇ.
ಅಯ್ಯಯ್ಯೋ
ದೆವ್ವವಿಲ್ಲ ಪಿಶಾಚಿಲ್ಲ ಇದ್ದರು ಕಾಣಲ್ಲ.
ಅಯ್ಯಯ್ಯಯ್ಯಯ್ಯಯ್ಯ, ಮೌ ಮುಚ್ಚಮ್ಮ ಬಾಯ್ನ.
ಏನ ನನ್ನ ಫ್ರೆಂಡ್ ಮುಚ್ಚು ಭಯ ಅಂತ ಹೇಳ್ತೀಯ? ನಮ್ ಸರೋಜಿ ಮೊದಲೇ ಫೇಮಸ್ ಸಿಂಗರ್ ಅಂತ ಫೇಮಸ್ ಸಿಂಗರ್ ಏನಿಯ ಭಯ ಮುಚ್ಚು ಅಂತ ಹೇಳ್ತೀಯ? ನೋಡ, ಮುಟ್ ನೋಡು ಅಂಕಿತ, ಶಾಕ್ ಶಾಕ್ ಹೊಡೆಸ್ಕೊಂಡು ಹೋಯ್ತೀಯ. ಮುಟ್ಟು ಮುಟ್ಟಲೇ ಮುಟ್ಟ, ಅಜ್ಜನೇ ಸ್ವಾಮಿಗಿನ ದೊಡ್ಡನೆಲ್ಲ ನೀನು ಮುಟ್ಲಾ? ಲೇ ಸರೋಜಿ, ಇನ್ನೊಂದ್ ಪದ ಬುಡೆ. ಏ ಬುಡೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಮನದಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಹೋಗುವೆ. ಅಯ್ಯೋ, ನಮ್ದಕ್ಕೆ ಕಿವಿದಕ್ಕೆ ರಕ್ತದಕ್ಕೆ ಬಂತು.
ಅಯ್ಯಯ್ಯಯ್ಯಯ್ಯೋ ಯಪ್ಪ, ಈ ಈ ಅಮ್ಮನ ಹಾಡು ಕೇಳಿಸ್ಕೊಳಕ್ ಆಯ್ತಿಲ್ವೇ ನನಗೆ? ಈ ಅಮ್ಮನ್ ಬಾಯೋ ಬೊಂಬಾಯೋ ಏನ್ ಪದ ಅಂತ ಆಡ್ತಿ ಕಣಮ್ಮೋ, ಒಸಿ ಸುಮ್ಕಿರೋ.
ಏನೋ ಏನ್ ಅನ್ಕೊಂಡ್ಬಿಟ್ಟಿದೆ, ಈಗ ಒಂದಿನ ಸಹಿಸಕ್ಕಾಗಕ್ಕಿಲ್ಲ. ಆದ್ರೂ ನಾವು ಏಳು ವರ್ಷದಿಂದ ಸಹಿಸ್ಕೊಂಡು ತಡ್ಕೊಂಡು ಮಾಡ್ಕೊಂಡು ಅಮ್ಮಿಕೊಂಡಿದೀವಿ ನಾವು. ಅವಳು ಹಾಡು ಹೇಳೋದನ್ನ ತಡ್ಕೊಂಡು ಅಂತ ಫ್ರೆಂಡ್ಶಿಪ್ ನಂದು ತಡ್ಕೊಳಕ್ ಆಗಕ್ಕಿಲ್ಲ ಅವಳು ಹಾಡು ಕೇಳೋದನ್ನ. ಆದ್ರೂ ತಡ್ಕೊಂಡಿದೀವಿ, ಅವಳನ್ನ ಬಿಟ್ಟಿಲ್ಲ ಅಂದ್ರೆ ಫ್ರೆಂಡ್ಶಿಪ್ಪು ಕಂಡ್ಲ ದೇವ, ಫ್ರೆಂಡ್ಶಿಪ್ಪು ಹಂಗೈತ್ ನಮ್ ಫ್ರೆಂಡ್ಶಿಪ್ಪು. ಅಂತದ್ರಾಗ ಬಿಟ್ಟು ಬಂದ್ಬಿಟ್ಟು ನಮ್ಮ ಫ್ರೆಂಡ್ ಪದ್ದಿ ಕರ್ಕೊಂಡು ಹೋಗ್ತೀರಿ ಅಂದ್ರೆ ಬಿಟ್ಬಿಟ್ಟವ ನಾವು.
ಎಲ್ರು ಯಾವ ಬ್ರ್ಯಾಂಡ್ ಹೊಡೆದಿದ್ದೀರಾ? ಯಪ್ಪ ಯಪ್ಪ ಯಪ್ಪ, ಈ ದೆವ್ವಕ್ಕೆ ಅವಾಜ್ ಹಾಕೊಂಡ್ ಮಾತಾಡ್ತಿದ್ದೀರಲ್ಲ, ಯಾವ ಬ್ರ್ಯಾಂಡ್ ಎಣ್ಣೆ ಕುಡಿದ್ಬಿಟ್ಟಿದ್ದೀರಾ ಎಲ್ರೂ ಅಂತ? ಆ?
ಏಯ್, ನಾವೇನ ಕುಡ್ಕತೀವಿ ನಿನಗೆ ಯಾಕಲೆ? ಹೋಗ್ಲ, ಧೈರ್ಯ ಇದ್ರೆ ಮುಟ್ ಬಾಯ್ಲಿ. ಮುಟ್ಟ ಒಂದಕ್ಕಿಂತ ಸಾಕ್ ಪಟ್ಟ ಅಂತ ಹೊಡಿಯೋದು ಮುಟ್ಟು. ಲೆಪ್ಪದೆ ಕೈ ಕೊಡೆ ಮುಟ್ಲಿ. ಮುಟ್ಟ ಪುಟ್ಟ ಬಾಜಿನ ಸ್ವಾಮಿ ತಾಯಿಸ ಕಟ್ಕೊಂಡು ಇವನೇ ಮುಟ್ಟಲೇ ಮುಟ್ಟಲೇ. ಎಂದಿದ್ದೆಲ್ಲ ಅನ್ನಿಸ್ಕೊಂಡು ನಿನ್ ಮಾತೆಲ್ಲ ಕೇಳ್ಕೊಂಡು ಹೋಗಕ್ಕೆ ಪೊದ್ದಿ ಪೊದ್ದಿ ಅಡ್ಡ ಕಂಡ್ಲ ಇದು. ನಾನ್ ನಿನ್ನ ಅಡ್ಡಕ್ ಬಂದಾಗ ತಗ್ಲಾಕೊಂಡಿದ್ದೆ, ಈಗ ನಿನ್ನ ನಮ್ಮ ಅಡ್ಡಕ್ ಬಂದಿದ್ದೀಗ ನೀನ್ ತಗ್ಲಾಕತ್ತೀಗ ನೋಡು. ಆ ನಾವೆಲ್ಲ ಪ್ರಿಪೇರ್ ಮಾಡ್ಕೊಂಡೇನಿಯ ಬಂದಿದೀನಿ. ಯೂಟ್ಯೂಬ್ ನೋಡಿ ನೀನು ಹಿಡಿದು ಬಾಟ್ಲು ಬಾಟ್ಲ್ ಒಳಗಡೆ ಹಾಕ್ಬಿಡ್ತೀನಿ ನಿನ್ನ. ಏನ್ ಅನ್ಕೊಬಿಟ್ಟಿದೀಗ ಈ ಪದ್ದಿ ಅಂದ್ರೆ ಸಾಮಾನ್ಯ ಅನ್ಕೊಬಿಟ್ಟಿದೀಗ. ಇಂಡಿ ಇಂಡಿ ಬಾಟ್ಲಕ್ ಹಾಕ್ಬಿಡ್ತೀನಿ. ಯವ್ವ ಯವ್ವ ಯವ್ವ, ಈಗ ಗೊತ್ತಾಯ್ತು ನನ್ನ ಗಂಡ ಯಾಕೆ ಅಷ್ಟೊಂದು ದೌಲತ್ತಾಗಿ ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು. ಏ ಬಾನು, ಈ ಎಣ್ಣೆ ಬಟ್ಲಾಗ ಇಷ್ಟೊಂದು ಧೈರ್ಯ ದಮ್ಮು ಎಲ್ಲ ಐತೆ ಅಂತ ಹೇಳ್ಬಿಟ್ಟು ನನಗಂತೂ ಗೊತ್ತೇ ಆಗ್ಲಿಲ್ಲ ಕಣ್ಲೆ. ಈಗಲೇ ಅರ್ಥ ಆಯ್ತಿರೋದು ಏನ್ ಇಷ್ಟೊಂದು ದಮ್ಮು ಐತಲ್ಲ ಇದ್ರಾಗೆ ಅಂತ ಹೇಳ್ಬಿಟ್ಟು. ಯವ್ವ, ದೆವ್ವಕ್ಕೆ ಆಪೋಸಿಟ್ ಆಗಿ ಮಾತಾಡ್ತಾವ್ರೆ ಅಂತ ಹೇಳಿದ್ರೆ ಈ ಎಣ್ಣೆನಾಗ ಏನೋ ಐತಿ ಅಂತ ನೀ ಅರ್ಥ. ಯವ್ವ ಯವ್ವ ಯವ್ವ, ನನ್ನ ಗಂಡು ಮೊದ್ಲು ಕುಡ್ಸೋದ್ ಬಿಡಿಸ್ಬೇಕು, ಇಲ್ಲ ಅಂದ್ರೆ ಈ ಪಾರ್ಟಿ ಸ್ಟ್ರಾಂಗ್ ಆಗಿ ಏನ್ ಮಾಡನಿ? ದಮ್ಮಿದ್ರೆ ಮುಟ್ಟೋ ಬುಟ್ಟೋ.
ಏಯ್, ನೀನೇ ಮೋಸ ಮಾಡ್ತಾ ಇದೀಯಾ? ಕರೆದ್ಬಿಟ್ಟು ನನ್ನ ಬಾಬಾ ಅಂತ ಕರೆದ್ಬಿಟ್ಟು ಈಗ ಅಂತ್ರ ಕಟ್ಟಿಸ್ಕೊಬಿಟ್ಟು ಬಂದು ನನಗೆ ಮೋಸ ಮಾಡ್ತಾ ಇದ್ದೀರಾ ನೀವೆಲ್ಲ. ಹಳ್ಳಿ ಹೆಂಗಸ್ರು ಮೊದ್ಲೇ ಏನೇ ಸರಿ ಇಲ್ಲ ನೀವೆಲ್ಲರೂ. ಒಬ್ರಿಗಿನ ಒಬ್ರು ಒಬ್ರಿಗಿನ ಒಬ್ರು ಸುಳ್ಳು ಸುಳ್ಳು ಹೇಳ್ಕೊಂಡು ಹೇಳ್ತಿದ್ದೀರಾ. ಪದ್ದಿ, ನಿನ್ನಂತೂ ಬಿಡಕ್ಕಿಲ್ಲ. ಇವತ್ತೆಲ್ಲ ನಾಳೆ ಅಂತ್ರ ಕಳಿಸ್ ಬೀಳ್ತದೆ, ಬಿದ್ದ ಮ್ಯಾಲ ನೋಡ್ತಾ ಇರು. ಹಾ, ಏನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀನ್ ಬಂದು ಹಂಗೆ ಅಟ್ಕಾಯಿಸ್ಕೊಂಡು ಕರ್ಕೊಂಡು ಹೋಯ್ತೀನಿ.
ಏಯ್, ದೇದಕ್ಕೆಲ್ಲ ಗೊತ್ತಾಗಕ್ಕಿಲ್ಲ. ಅಂತ್ರ ನಾನು ನಲ್ವತ್ತು ಅಂತ್ರ ಕಟ್ಕೊಂಡು ಓಡ್ತೀನಿ, ಮೈ ತುಂಬ ಅಂತ್ರ ಕಟ್ಕೊಂಡು ಓಡ್ತೀನಿ. ಏನ್ ಮಾಡ್ತೀಗ ನೀನು? ಏನ್ ಕಿಸಿತದ ನಿನ್ ಕೈಯಲ್ಲಿ ಮಾಡಕ್ಕೆ? ಆಫ್ಟರ್ ಆಲ್ ದೆವ್ವ ನೀನು, ಆಫ್ಟರ್ ಆಲ್ ದೆವ್ವ. ನಮ್ಮನ್ನ ಏನ್ ಮಾಡಕ್ಕಾಯ್ತದೆ ಅಲ್ವೇ ಜಯಮ್ಮ? ಅದೇ ಮತ್ತೆ, ಆಫ್ಟರ್ ಆಲ್ ದೆವ್ವ. ನಮ್ಮ ಮನೆ ನಾಯಿಗಿನ್ನ ಕಡೆ ನೀನು.
ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟು. ಯಾವ ಬ್ರಾಂಡ್ ಕುಡ್ದವೋ ಏನೋ ಗೊತ್ತಿಲ್ಲ ನಾ ಕಣೆ. ನನಗೇನೇ ಮುರುವದಿ ಕೊಡ್ತಾ ಇಲ್ವಲ್ಲ ಇವು, ನನ್ನ ಹತ್ರನೇ ಹೆಂಗ್ ಸಿಕ್ರಂಗೆ ಮಾತಾಡ್ತಾವಲ್ಲ ಇವು. ನೋಡ್ಕತೀನಿ, ನಿಮ್ಮನ್ನೆಲ್ಲ ನೋಡ್ಕತೀನಿ. ನಾನೇನೋ ಪಾಪ ನಿಧಿ ವಾಪಸ್ ಕೊಟ್ಬಿಟ್ಟು ಹೋಗೋಣ, ಕರ್ಕೊಂಡು ಹೋಗೋಣ ಅಂತ ಬಂದಿದ್ದಲ್ಲ, ಯಾವ ನಿಧಿನೂ ಕೊಡಕ್ಕಿಲ್ಲ.
ಹೋಗಲ್ಲ ನೀನೆ ಜುಜುಮಿ ಜುಜುಮಿನ ಜುಜುಮಿ. ಆ ಒಡವೆ ವಜ್ರ ತಗೊಂಡ ಏನ್ ಮಾಡ್ಬೇಕು? ನಮ್ ಫ್ರೆಂಡ್ಶಿಪ್ಗಿನ ವಜ್ರ ವೈಡೂರ್ಯ ಇಲ್ಲ ಕಣಲಿ. ಮೈ ಬಗ್ಸ್ ದುಡಿತೀವಿ, ಸ್ಟ್ರಾಂಗ್ ವುಮೆನ್ಸ್ ನಾವು, ಸ್ಟ್ರಾಂಗ್. ಹಾ ಲೇ ಒಂದುವರೆ ಕಣ್ಣು ಬುಡೆ ಒಂದ್ ಪದವ. ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಎಳೆಯೋರು ಎಲ್ಲೋ ಎಲ್ಲ. ಇವರಿಂದ ನನ್ನ, ನನ್ನಿಂದ ಇವ್ರನ್ನ ದೂರ ಮಾಡಲ ಎಂದು ಆಗಲ, ದೂರ ಮಾಡಲ ಎಂದು ಆಗಲ.
ಯವ್ವಾ, ಪದ್ದು ಬೈಗುಳ ಬೇಕಾದ್ರೆ ಸಹಿಸ್ಕೊಬಿಡ್ತೀನಿ ಕಣವ್ವ. ಇವಮ್ಮನ್ ಬಾಯಿಗಿಷ್ಟು ಮಣ್ಣಾಕ ಏನ್ ಆಡು ಅಂತ ಹೇಳ್ತೀಯ. ಅಯ್ಯಯ್ಯೋ, ಸಾಕು, ಮೋಸ ಮಾಡೋದೆಲ್ಲ ಮಾಡ್ಬಿಟ್ಟಿದ್ದೀರಾ. ಹೋಯ್ತೀನಿ, ಟೇಮ್ ಬರ್ತದೆ, ಆವತ್ತು ಬರ್ತೀನಿ.
ಟೆಕ್ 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 ಬರುತ್ತಿದೆ ಕಾಲ. ಡೊಣೊಣೊಣೊಣೊಣ, ಡೊಣೊಣೊಣೊಣ. ಯವ್ವ, ಈ ಸರೋಜಿಗೇನಾಯ್ತು ಒಂದುವರೆ ಕಣ್ಗೆ ಅಮ್ಮಿ ಕಂಡಿರೋದ್ ಬಿಟ್ಟು ದೆವ್ವಕ್ಕೆ ಅಕ್ರಸ್ಕೊಂತಾಳಲ್ಲ. ಇವಳಿಗೆ ಹಾಡು ಹೇಳೋದನ್ನ ಸಿಕ್ಬಿಟ್ರೆ ಸಾಕು, ಎಲ್ಲ ಮರ್ತು ಕುಂತ್ಕೊಬಿಡ್ತಾಳೆ ಈ ಮಳ್ಳಿ ಅಂತನ್ವೆ. ಯವ್ವ, ಇವಳಿಂದ ನಮ್ಗೇನು ಆಗ್ಲಿಲ್ಲ ಅಂದ್ರೆ ಸಾಕು ಕಣವ ಶಿವ.
ಹ್ಞೂ ಆಯಿತು, ಇವತ್ತೆಲ್ಲ ಅಂದ್ರ ಕಟ್ಕೊ ಬಂದು ಆಟ ಆಡ್ತಿದ್ದೀರಲ್ವಾ, ಒಂದಿನ ತಗ್ಲಾಕತ್ತೀರಾ, ತಗ್ಲಾಕಳಿ. ರಾತ್ರಿ ಹೊತ್ನಾಗ ನೀವು ಈಚೆ ಕಡೆಗೆ ಬರ್ದಿದ್ದಂಗಿತ್ತೀರಾ, ಬಂದೇ ಬರ್ತೀರಾ. ಮೊದ್ಲೇನಿಯ ಟಾಪ್ ಕಳ್ರು ನೀವೆಲ್ಲರೂ. ಆಯಿತು, ಸಿಗಾಕಂಡೆ ಸಿಗಾಕತ್ತೀರಾ, ತೋರಿಸ್ತೀನಿ ಏನು ಅಂತ ಹೇಳ್ಬಿಟ್ಟು.
ಜಯ, ಕೊನೆಗೂ ದೆವ್ವ ಓಡಾಡೋಗ್ಬಿಡ್ತು. ನಾನ್ ನೋಡು ಫ್ರೀ ಆಗೋಗ್ಬಿಟ್ಟೆ. ಗೆಗ್ಗೆ ಜಯಬಾ. ಫ್ರೆಂಡ್ಸ್, ನಿಮ್ ಋಣ ನಾವ್ ಯಾವತ್ತೂ ಮರೆಯಕ್ಕಿಲ್ಲ ಫ್ರೆಂಡ್ಸ್. ಹೇಗಿತ್ತು ನಮ್ comedy ಸಂದಾಗಿತ್ತೇನ್ರಪ್ಪ? ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೇನೆ ಇನ್ನು ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಪ್ಪ.